ಪ್ರಥಮಕ ಯಾರಿಗಾಗೈತಿ ಮಾಸ್ತರ?
ಏನ್ ಹೇಳ್ತಾರ ಗುರುಗಳ?
ಏನಂತ ಹೇಳ್ತಾರ್ರಿ?
ನಿಮ್ಮ ತಾಯಿ ತಂದೆ ಹೆಸರು ನೀ ಹೇಳ.
ಹೌದಲ್ಲ, ನಮ್ಮ ತಾಯಿ ಮತ್ತು ತಂದೆ ಹೆಸರು ನಮಗ್ ಹೇಳತ್ ಹೇಳ್ತಾರ್ರಿ.
ನೀರು ನಿರಾಕಾರದ ಒಳಗೆ ಇವ್ರ ಅಪ್ಪ ಅದಾನತ್ತ.
ಹೌದಲ್ಲ, ನೀರ್ ನೀರಾಕಾರ ಆಚೆ ಕಡೆ ಇವ್ರ ಅಪ್ಪದಾನ ಅಂತ ಹೇಳ್ತಾನ್ರಿ.
ಮತ್ತೆ ನಿಮ್ಮವ್ವ ಎಲ್ಲರಿ ಅದಾಳನ?
ಹೌದಲ್ಲ, ನಿಮ್ಮ ತಾಯಿ ಯಾವಲ್ಲಿರದಾಳನ?
ಮತ್ತೆ ಇವ್ರ ಅಪ್ಪ ದೇವರು.
ಹೌದಲ್ಲ, ದೇವರು.
ದೇ ಅಂದ್ರ ದೇಹ ರಹಿತ,
ದೇ ಅಂದ್ರ ದೇಹ ರಹಿತ, ವ ಅಂದ್ರ ಸಕಲ ಶಾಸ್ತ್ರ ನಿನ್ನ ಹಸ್ತದಿಂದ ಬಾರದ, ಸಕಲ ಶಾಸ್ತ್ರ ನಿನ್ನ ಹಸ್ತದಿಂದ ಬಾರದ, ಸಕಲ ಶಾಸ್ತ್ರ ನಿನ್ನ ಹಸ್ತದಿಂದ ಬಾರದ.
ವ ಅಂದ್ರ ವರುಣ ರಹಿತ.
ಆ ಏ ಆರ ಶಾಸ್ತ್ರ 18 ಪುರಾಣದ ಸೂರವಿಗೆ ನಿನ್ನ ಬೀರದ, ಅವ್ವನ ಮುಂದ ಸೂರವಿಗೆ ನಿನ್ನ ಬೀರದ, ಶೆಟ್ಟವನ ಮುಂದ ಸೂರವಿಗೆ ನಿನ್ನ ಬೀರದ, ಬಡಿಯವನ ಮುಂದ ಸೂರವಿಗೆ ನಿನ್ನ ಬೀರದ, 6 ಗಂಟೆಗೆ ಸೂರವಿಗೆ ನಿನ್ನ ಬೀರದ, ಮಧುರ ಕಂಡ್ಯಾಗ ಸೂರವಿಗೆ ನಿನ್ನ ಬೀರದ. ಏ ಆರ ಶಾಸ್ತ್ರ 18 ಪುರಾಣದಾಗ ಸೂರವಿಗೆ ನಿನ್ನ ಬೀರದ, ಗಂಡ ಹಾಡೋರು ಸೂರವಿಗೆ ನಿಮ್ಮ ಬೀರದ, ಬಾಳಿಗೆರೆ ಸೂರವಿಗೆ ನಿಮ್ಮ ಬೀರದ. ದೂರ ಮಾಡೋ ವೈರಿ ಗರ್ವ ಮುರಿದ, ದೂರ ಮಾಡೋ ಇವರ ಗರ್ವ ಮುರಿದ, ದೂರ ಮಾಡೋ ಇಂಥವ್ರ ಗರ್ವ ಮುರಿದ. ಆ ಏ ನಾನ ಅಂತ ಶಟದಾಡಿ ಹಾಡವ್ರ
ನಮಗೇನ ಮಾಡೋದ ಮದರ ಖಂಡಾಗ ನಮಗೇನ ಮಾಡೋದ ಗೀಯಗ.
ಏ ನಾನ ಅಂತ ಶಟದಾಡಿ ಹಾಡವ್ರ ನಮಗೇನ ಮಾಡೋರ, ಮಧುರ ಕಂಡ್ಯಾಗ ನಮಗೇನ ಮಾಡೋರ, ಮೂರು ಮಂದಿ ನಮಗೇನ ಮಾಡೋರ, ಬಾಳಿಗೇರವ್ರ ನಮಗೇನ ಮಾಡೋರ. ಅಂದೇವಾಡಿ ದೇಶ ಕೀರ್ತಿ ಮ್ಯಾರದ, ಅಂದೇವಾಡಿ ದೇಶ ಕೀರ್ತಿ ಮ್ಯಾರದ, ಅಂದೇವಾಡಿ ದೇಶ ಕೀರ್ತಿ ಮ್ಯಾರದ.
ಆ ಏ ಬಾಲರಾಜು ಕಾಸಿ ಮಸ್ಯಾಗ ಕರ್ಣ ಅಮೃತ ಯಾರದಾಗಿಯಗ. ಏ ಬಾಲರಾಜು ಕಾಸಿ ಮಸ್ಯಾಗ ಕರ್ಣ ಅಮೃತ ಯಾರದಾಗಿಯಗ. ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳತ್ತೀನಿ. ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳತೀನಿ, ಹಾಡಿ ನಾನು ಹೇಳತೀನಿ.
ಆ ಆ ಆ ಆ
ಏ ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳತೀನಿ. ಏ ದಯು ಇದ್ದಲ ದೇವ್ರ ಅವ ಹ್ಯಾಂಗ ಇರ್ತಾನ? ಒಬ್ಬ ದಯುಳವನ ದೈವದಲ್ಲಿ ದೇವ್ರು ಇರ್ತಾನ. ಇಲ್ಲದ ದರಿದ್ರನ ದೈವದಲ್ಲಿ
ದೇವರಲ್ಲಿ ಹಣ.
ಏ ಪ್ರಯತ್ನ ಪಡಿಲಾರ್ದ ಪರವಸ್ತು ಸಿಗುವುದಿಲ್ಲ.
ಬರ್ಲಿ ಮಾಸ್ತರ್ ಬರ್ಸಲಿ.
ಏ ಅರಿವಿನೊಳಗ ಗುರು ಐಕ ಜ್ಞಾನ. ಏ ಅರಿವಿನೊಳಗ ಗುರು ಐಕ ಜ್ಞಾನ. ಏ ಭೂಮಿ ಗಂಡ ಮಳೆ ರಾಜಂತ ಮೇಲ ಮಾಡಿ ಹೇಳತೀರಿಯ. ಏ ಗಂಡ ಸಂತ ತಿಳಿದಿರೇನೋ ಗಂಗಾದೇವಿನ? ಸೂರ್ಯ ಚಂದ್ರ ಚಿಕ್ಕಿ ಸಹಿತ ಅಚ್ಚ ಹೆಣ್ಣಿನ ಚಿನ್ನ.
ಪಂಚಭೂತಗಳು ಪ್ರಥಮದಲ್ಲಿ ಹೆಣ್ಣಿನ ಸಾವನ, ತಮ್ಮ ಹೆಣ್ಣಿನ ಸಾವನ, ಹುಡುಗ ಹೆಣ್ಣಿನ ಸಾವನ.
ಹೆಣ್ಣಿನ ಸಾವನ. ಆ
ಏ ಐದ ಮಂದಿ ಮುತ್ತೈದಾರ ನಿತ್ಯ ನಿನಗ ಉಣಸುತ್ತಾರು. ಏ ಪತ್ತ ಕಳ್ಕೊ ಬ್ಯಾಡ ಗೊತ್ತ ಇರ್ಲ ಸ್ವಾಣ. ಏ ಪತ್ತ ಕಳ್ಕೊ ಬ್ಯಾಡ ಗೊತ್ತ ಇರ್ಲ ಸ್ವಾಣ.
ಎಲ್ಲ
ಏ ಮೊತ್ತದ ಮುಂಡಿ ಮ್ಯಾಗಿನ ಸರಗ ಕುಂಡಿ ಮ್ಯಾಲ ಬಂದ ಚಾಂತಿಯ. ಏ ಕಂಡ ಕಂಡಂಗ ಹೇಳತಾರೋ ಬಂಡ ತಾಣ. ಉಂಡ ಮಣಿ ಜಂತಿ ಅಣಸು ಗಣಸರಿಗೇನ ಕೋಣ.
ಏನ ಕೋಣ
ದಂಡಿ ತೊಂಡಲ ಕಟ್ಟಳ ಮಂಗಲವತಿ ಎಲ್ಲ ಅಣಮಾನ, ತಮ್ಮ ಎಲ್ಲ ಅಣಮಾನ, ಹುಡುಗ ಎಲ್ಲ ಅಣಮಾನ.
ಎಲ್ಲ ಅಣಮಾನ.
ಏ ಗಣಸರಾದಿ ಮ್ಯಾಲ ಇದ್ರ ಹಾದ್ರ ಹಂಗಾಗತಾವು.
ಹೌದ್ರಿ.
ಏನ್ ಹೇಳ್ತಾರ ನೋಡ್ರಿ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ,
ಹಾ, ಹೆಂಗ ಹೇಳತ್ತನ್ರಿ?
ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳತೀನ, ದೈವ ಇದ್ದಲ್ಲಿ ದೇವರವ ಹೆಂಗಿರ್ತಾನ?
ಹೌದು. ಹಾ
ಒಬ್ಬ ದೈವಳವನ ದೈವದಲ್ಲಿ ದೇವರಿರ್ತಾನ, ಇಲ್ಲದ ದರಿದ್ರನ ದೈವದಲ್ಲಿ ದೇವರ ಎಲ್ಲಿದಾನ?
ಹಾ ಹಾ.
ಪ್ರಯತ್ನ ಪಡಿಲಾರ್ದ ಪರವಸ್ತು ಸಿಗುದಿಲ್ಲ.
ಅರಿವಿನೊಳ ಗುರು
ಅರಿವಿನೊಳಗ ಗುರು ಐಕಾಗೇನಂತ ಹೇಳ್ತಾರ್ರಿ ಮಾಸ್ತರ.
ಅರಿವಾಗಬೇಕಾದ್ರೆ ಯಾರಿಗಾಗೈತ್ರಿ?
ಹೌದಲ್ಲ, ಅರುವಾಗಬೇಕಾದಲ್ಲ ಮೊದಲ ಪ್ರಪ್ರಥಮಕ ಯಾರಿಗಾಗೈತಿ ಮಾಸ್ತರ?
ಏನ್ ಹೇಳ್ತಾರ ಗುರುಗಳ?
ಏನಂತ ಹೇಳ್ತಾರ್ರಿ?
ನಿಮ್ಮ ತಾಯಿ ತಂದೆ ಹೆಸರು ನೀ ಹೇಳ.
ಹೌದಲ್ಲ, ನಮ್ಮ ತಾಯಿ ಮತ್ತು ತಂದೆ ಹೆಸರು ನಮಗ್ ಹೇಳ್ತಾರ್ರಿ.
ನೀರು ನಿರಾಕಾರದ ಒಳಗೆ ಇವ್ರ ಅಪ್ಪ ಅದಾನತ್ತ.
ಹೌದಲ್ಲ, ನೀರು ನೀರಾಕಾರ ಆಚೆ ಕಡೆ ಇವ್ರ ಅಪ್ಪದಾನ ಅಂತ ಹೇಳ್ತಾನ್ರಿ.
ಮತ್ತ ನಿಮ್ಮವ್ವ ಎಲ್ಲರ ಅದಾಳನ?
ಹೌದಲ್ಲ, ನಿಮ್ಮ ತಾಯಿ ಯಾವಲ್ಲಿರದಾಳನ?
ಮತ್ತ ಇವ್ರ ಅಪ್ಪ ದೇವರು.
ಹೌದಲ್ಲ, ದೇವರು ದೇ ಅಂದ್ರ ದೇಹ ರಹಿತ, ವ ಅಂದ್ರ ವರುಣ ರಹಿತ, ರು ಅಂದ್ರ ರೂಪ ರಹಿತ ಅಂತ ಹೇಳ್ತಾರ್ರಿ ಮಾಸ್ತರ.
ದೇ ಅಂದ್ರ ದೇಹ ರಹಿತ, ವ ಅಂದ್ರ ವರುಣ ರಹಿತ, ರು ಅಂದ್ರ ರೂಪರಹಿತ. ಮತ್ತ ಇವ್ರ ಅಪ್ಪ ನೀರ್ ನಿರಾಕಾರ, ಅಚ್ಚಿ ಕಡೆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಯಾರ್ಯಾರು ಇಲ್ಲ, ಆ ಟೈಮ್ದೊಳಗ ಅದಾನತ್ರ ಹೇಳ್ತಾನ.
ಹೌದ್ರಲ್ಯ? ಹೌದಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾರ ಇಲ್ಲ, ನಿರಾಕಾರ ಇಲ್ಲ, ಆಚೆ ಕಡೆ ನಮ್ಮ ಅಪ್ಪ ಅದಾನ ಅಂತ ಹೇಳಾಕೈತ್ಯಾರ್ರಿ.
ಇವ್ರ ಅಪ್ಪ ಅದಾನಂತ ಹೇಳ್ತಾನು. ಈಗ ಮೂರು ಮಂದಿ ಬಂದು ಏನ್ ಹಾಡಕತ್ತಾರು?
ಇವ್ರು ಮೂರು ಮಂದಿ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲಾ ಬಾಳಿಗೇರಿ ಗ್ರಾಮದಿಂದ ಬಂದು ಇವ್ರು ಏನ್ ಹಾಡಾಕೈತ್ಯಾರ್ರಿ?
10 ಮಂದಿ ದೈವಿಕೆಲ್ಲ ಕೈ ಮುಗಿದ ಹೇಳ್ತೀನಿ.
ಹೌದ್ರಲ್ಲ, ದೈವ ಇದ್ದಲ್ಲೇ ದೇವ್ರವ ಇದ್ದೇ ಇರ್ತಾನಂತ ಇವ್ರು ಹೇಳಾಕೈತ್ಯಾರ್ರಿ.
ಏನ 10 ಮಂದಿ ಮೊದಲು,
ಏನ್ 10 ಮಂದಿ ಮೊದಲದಾರು, ಏನ ದೈವ ಮೊದಲೈತ್ಯೋ, ಏನ ನಿಮ್ಮ ದೇವ್ರ ಮೊದಲೈತ್ಯೋ?
ಏನ ದೈವ ಮೊದಲು, ಏನ ನಿಮ್ಮ ದೇವ್ರ ಮೊದಲು?
ಮಾಸ್ತರ್ ನನ್ನ ಕೇಳಕತ್ತಾವ, ಇವನ್ನ ನಾ ಕೇಳೋದು ಹೋಗಿ.
ಹೌದೌದ್ರಲ್ಲ ಮಾಸ್ತರ್ ಕೇಳ.
ಗಡಬಡಕ ಬಿದ್ದಾನ. ನಿಮ್ಮ ಆದಿಶಕ್ತಿ ತಾಯಿ ತಂದೆ ಹೆಸರು ಏನ?
ಹೌದೌದ್ರಲ್ಲ ಹುಡುಗ. ಹೌದಲ್ಲ, ನಿಮ್ಮ ತಾಯಿದ ಮತ್ತು ತಂದಿ ಹೆಸರು ಏನ?
ಊರ ಹೆಸರು ಏನ?
ಊರ್ ಹೆಸರು ಏನ?
ಗಡಬಡಕ ಬಿದ್ದಾನ.
ಹೌದೌದ್ರಲ್ಲ, ಬಾಳಿಗೆರೆ ಚಂದು ಏನ್ ಮಾಡಾಕೈತ್ಯಾನ್ರಿ?
ಮಾಸ್ತರ್ ನಾ ಹೇಳ್ತನಗರ ನಿನಗೆ ಹೇಳಕ್ ಆಗೋದಿಲ್ಲ, ತಪ್ಪು ತಿಳ್ಕೊಬೇಡ.
ಹೌದೌದ್ರಲ್ಲ ಮಾಸ್ತರ. ಹಾ.
ನಾ ಹೇಳ್ಬಹುದು, ತಾಯಿ ತಂದೆ ಹೆಸರು ನಿನ್ನ ಕೈಲಿ ನಿಗುದಿಲ್ಲ,
ಹೌದೌದ್ರಿ. ಹೌದಲ್ಲ, ನಮ್ಮ ತಾಯಿದ ಮತ್ತು ನಮ್ಮ ತಂದೆದ ನಾವು ಹೆಸರು ಹೇಳಬಹುದ್ರಿ.
ಹೇಳಬಹುದು.
ಕರೆ ನಿಮ್ಮ ಅಪ್ಪನ ನಿಮ್ಮ ಒಂದು ಹೆಸರು ಹೇಳಕ್ ಆಗುದಿಲ್ಲ ಮಾಸ್ತರ್.
ಅದಕ್ಕೆ ನೋಡ್ತಮ್ಮ, ಯಾಕಂದ್ರ ನೀರ್ ಕಣ್ಣಿ ಕಾಣ್ತತಿ,
ಯಾಕೈತಿರಿ? ಹೌದಲ್ಲ, ಏನು ನೀರ ಕಣ್ಣಿಗೆ ಕಾಣ್ತೈತಿ ಮಾಸ್ತರ.
ಆಕಾರ ಅಂದ್ರ ಒಂದು ಚಿತ್ರ.
ಹೌದಲ್ಲ, ಆಕಾರ ಅಂದ್ರ ಒಂದು ಚಿತ್ರ ಇದ್ದಂಗ್ರಿ.
ನೀರ ಆಕಾರ ಅಂದ್ರೆ ಏನ? ನೀರು ಕಣ್ಣಿ ಕಾಣ್ತಿ, ಆಕಾರ ಕಣ್ಣಿ ಕಾಣ್ತತಿ.
ಹೌದಲ್ಲ, ನೀರು ಕಣ್ಣಿಗೆ ಕಾಣ್ತತಿ, ಆಕಾರ ಕಣ್ಣಿಗೆ ಕಾಣ್ತತಿ ಮಾಸ್ತರ.
ಬೇಕಾದ್ರೆ ಮಾಸ್ತರ್ ಅದಾನತ್ತ ಚೆತ್ತನಕ ಹೇಳಿ 10 ಗಂಟೆ ತನ.
ಹೌದಲ್ಲ, ಅದಾನೇತರ ರಾತ್ರಿ 10 ಗಂಟೆ ತನ ಹೇಳ.
ಬೇಕಾದ್ರೆ ಏನೂ ಇಲ್ಲ ತರ ಒಮ್ಮೆ ಹೇಳ.
ಬೇಕಾರ ಏನು ಇಲ್ಲ ತರ ಒಮ್ಮೆ ಹೇಳ ಮಾಸ್ತರ. ಯಾಕತ್ತೀರಿ?
ಯಾಕಂದ್ರೆ ತಾಯಿ ಜಡವಾದ ವಸ್ತು ನಿನ್ನ ತಂದೆ ತಾಯಿನ ಕೂಡಿ ಬಂಧು ಮಕ್ಕಳಂತ ಹೇಳಿದಿ.
ಹೌದಲ್ಲ, ತಾಯಿ ತಂದೆ ಕೂಡಿದ ಬಳಕ ಬಂದು ಬಾ ಅಂತ.
ನಾ ಏನ್ ಹೇಳಿಲ್ಲ, ನೀನು ಹೇಳಿದಿ ಪದ್ಯದೊಳಗ.
ಹಾ. ಹೇಳ್ಯಾನ್ರಲ್ಲ.
ಅದಕ್ಕೆ ಗಡಬಡಕ ಭಾಳ ಬಿಡಬೇಡ.
ಹೌದೌದ್ರಿ.
ಯಾಕಂದ್ರ ಭಾಳ ಶಾನೆ ಊರತ್ತಿದೆ.
ಯಾಕತ್ತೀರಿ? ಶಾಣ್ಯ ಊರೈತಿರ್ಲ.
6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ವಗಳ
6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನ್ಯಾಸತಿಗಳ
ಅಗಮಗಳ, ಅನಂತರ ಉಪನಿಷತ್ತೊಳಗೆ 108 ಇಂಟೆಲ್ಲ ಅಭ್ಯಾಸ ಮಾಡಿದ ಮಂದಿದಾರ ಇಲ್ಲಿ.
ಅದಾವ್ರಲ್ಲ ಮಾಸ್ತರ. ಅದಾವ ಯಾಕದಾವ್ರಿ?
ಅದಕ್ಕೇನು ಮಾತಾಡಕ್ ಹೋಗ್ಬೇಡ.
ಹೌದೌದ್ರಿ.
ಯಾಕಪ್ಪ ಅಂತಂದ್ರ ಯಾವ ನನ್ನ ತಾಯಿ ಇಲ್ಲೂ 18 ಪುರಾಣದ ಓದ್ಕೊಂಡು ಕಲಾವಿದರದಾರ.
ಯಾಕತ್ತೀರಿ? ಯಾವ ನನ್ನ ತಾಯಿ? ಹೌದೌದ್ರಲ್ಲ ಮಾಸ್ತರ.
ಪ್ರಪ್ರಥಮಕ ಪ್ರಕೃತಿ ಕಳೆಯಿಂದ,
ಹೌದಲ್ಲ, ಏನು ಪ್ರಪರ್ತಕ ಪ್ರಕೃತಿ ಕಳೆಯಿಂದ, ಪ್ರಕೃತಿ ಅಂದ್ರೆ ಹೆಣ್ಣ,
ಪ್ರಕೃತಿ ಅಂದ್ರೆ ಹೆಣ್ಣ, ಪ್ರಕೃತಿ ಕಳೆಯಿಂದ ಏನು ಮಾಡ್ಯಾಳ ನನ್ನ ತಾಯಿ?
ಪ್ರಕೃತಿ ಕಳೆಯಿಂದ ನನ್ನ ತಾಯಿ ಏನು ಮಾಡ್ಯಾಳ್ರಿ?
ಚಂಡಿಕಾದೇವಿ ಹುಟ್ಟಾಳ.
ಹೌದಲ್ಲ, ತಾಯಿ ಚಂಡಿಕಾದೇವಿ ಹುಟ್ಟ್ಯಾಳ್ರಿ ಮಾಸ್ತರ.
ಮಾಸ್ತರ್ ಚಂಡಿಕಾದೇವಿ ಹುಟ್ಟಿ ಯಾರ್ಯಾರು ಏನೇನು ಮಾಡ್ಯಾಳ ಮುಂದಿನ ಸಂದಿಗೆ ಹೇಳ್ತಾರೆ ನನಗೆ.
ಹೌದೌದ್ರಲ್ಲ ಮಾಸ್ತರ.
ಯಾಕಪ್ಪ ಅಂತಂದ್ರ ಇಲ್ಲಿ 18ರಾಗ ಮಾತಾಡಿದ ಮಂದಿ ಅದಾರ ಇಲ್ಲಿ.
ಹಾ. ಹೌದೌದ್ರಲ್ಲ, ಬಾಳ ಮಂದಿ ಅದಾರ್ರಿ.
ಹೊಟ್ಟೆ ಹೆಚ್ಚು ಕೇಳೋದು ಬೇಡ, ಏನು ಬೇಡ, ನಿಮ್ಮ ಅಪ್ಪ ಅದಾನಂತ ನೀ ಹೇಳ್ತಿಲ್ಲೋ.
ಹೇಳಾಕತ್ಯಾರ್ರಿ.
18 ಪುರಾಣದಾಗ ಚಂದು ಮಾಸ್ತರ್.
ಹಾ.
ಯಾಕಪ್ಪ ಅಂತಂದ್ರ ನಿಮ್ಮ ಪರಮಾತ್ಮನ ಹೆಸರು ಯಾವ ಪುರಾಣದಾಗ ಐತಿ ನನಗೆ ಬಂದ್ ಹೇಳ.
ಯಾಕೈತಿರಿ? ಹೌದೌದಲ್ಲ, ಏನು 18ನೇ ಪುರಾಣದಾಗ, 18 ಪುರಾಣದ ಒಳಗ
18 ಪುರಾಣದೊಳಗ ನಿಮ್ಮ ಅಪ್ಪನ ಹೆಸರು ಯಾವ ಪುರಾಣದಾಗ ಐತಿ ಬಂದ್ ಹೇಳ್ಬೇಕು.
ಹೌದಲ್ಲ, ನಿಮ್ಮ ಅಪ್ಪನ ಹೆಸರು ಯಾವ ಪುರಾಣದಾಗ ಐತಿ ಅಂತ ಹೇಳಬೇಕ್ರಿ.
ಯಾವ ನನಗೆ ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರ ಬಹಳ ದುಡ್ಕಾಕತ್ತಾನ ಮಾಸ್ತರ.
ಹಾ. ಏನತ್ತಾರ್ರಿ? ಹೌದ್ ಹೌದ್ರಲ್ಲ ಮಾಸ್ತರ.
ಹೌದಲ್ಲ?
ಹುಡುಗ ಏನ್ ಮಾಡಾಕತ್ಯಾನ್ರಿ?
ಹಾ, ಓಡಾಡ್ದನಕ ಹತ್ತಾನ.
ಹುಡುಗ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲಾ ಬಾಳಿಗೆರೆ ಗ್ರಾಮದಿಂದ ಚಂದ್ರಕಾಂತ್ ಇದ್ದಾವ ಏನ್ ಮಾಡಾಕತ್ಯಾನಪ್ಪ ಅಂದ್ರ ಓಡ್ಯಾಡಿದನ ಕಾಯಕತ್ಯಾನ ಮಾಸ್ತರ.
ಹಾ, ಹೌದ್ ಹೌದಲ್ಲ,
ಅದ ಓಡ್ಯಾಡಿದನಾಕ ಅಂದ್ರ ಹೊತ್ತು ಹೆಂಗ ಮುಣಗುದ್ರಿ?
ಮುಣಗೋದಿಲ್ಲ ಮುಣಗೋದಿಲ್ಲ,
ಅದ ಹೊತ್ತು ಯಾವಾಗ ಮುಣುಗಬೇಕಾಗೈತ್ಲೆ ಅದ ಟೈಮಕ್ಕ ಮುಣುಗ್ತೈತಿ ಮಾಸ್ತರ.
ಆಗ ಮುಣಗ್ಬೇಕು. ಮತ್ ತಾಳ್ನ ಮಾತ್ರ ಹೇಳಿ ಕೇಳಿಲ್ಲ.
ಏನತ್ತಾನ್ರಿ?
ಗುರುರು ಬ್ರಹ್ಮ ಗುರುರು ಬಿಟ್ಟು ಗೂ ಇದ್ದಲ್ಲಿ ಕತ್ತಿರಬೇಕ.
ಹೌದೌದ್ರಲ್ಯ, ಗೂ ಇದ್ದಲ್ಲಿ.
ಏನಿರ್ಬೇಕು ನೋಡು, ಬೆಳಕಿದ್ದಲ್ಲಿ ಕತ್ತಿರ್ಬೇಕ,
ಹೌದ್ರಲ್ಲ, ಕತ್ಲಿದ್ದಲ್ಲಿ ಏನಿರ್ಬೇಕ್ರಿ?
ಬೆಳಕಿರಬೇಕ.
ಬೆಳಕಿರಬೇಕಲ್ಲ ಮಾಸ್ತರ.
ಆನಂತರ ದುಃಖ ಇದ್ದಲ್ಲಿ ಸುಖ ಇರಬೇಕ,
ದುಃಖ ಇದ್ದಲ್ಲಿ ಏನಿರ್ಬೇಕು? ದುಃಖ ಇದ್ದಲ್ಲಿ ಸುಖ ಇರ್ಬೇಕ್ರಿ.
ಹೆಣ್ಣಿದ್ದಲ್ಲಿ ಗಂಡ ಇರಬೇಕ,
ಹೌದಲ್ಲ, ಸುಖ ಇದ್ದಲ್ಲಿ ದುಃಖ ಇರ್ಬೇಕು, ಹೆಣ್ಣಿದ್ದಲ್ಲಿ ಗಂಡ ಇರ್ಬೇಕು, ಗಂಡ ಇದ್ದಲ್ಲಿ ಹೆಣ್ಣಿರ್ಬೇಕ ಮಾಸ್ತರ.
ಹೆಣ್ಣು ಇರಬೇಕ. ತಮ್ಮ ಹಿಂಗತಿ ವ್ಯವಹಾರ.
ಯಾವಾರ
ನಡಿಲಿ, ಯಾಕಂದ್ರೆ ಈಗ ಚಾಲು ಆಗೈತಿ.
ಚಾಲು ಆಗೈತಿ.
ನಡಿಲಿ, ಹೆಂಗ ಹೆಂಗ ಬರ್ತಾರ ಅದಕ್ಕ.
ಗಾಡಿ ಸಾವಕಾಸ ಜಗ್ಗಿ ಹಿಡದ ಸಮಾಧಾನಲೇ ಬರ್ಲಿ ಮಾಸ್ತರ.
ನಡಿಲಿ ನಡಿಲಿ ನಡಿಲಿ.
ಹಾ. ಐದ ಮಂದಿ ಮುತ್ತೈದ್ಯಾರ ನಿತ್ಯ ನಿನಗ ಉಣಸುತ್ತಾರು. ಏ ಪತ್ತ ಕಳ್ಕೊ ಬೇಡ ಗೊತ್ತ ಇರ್ಲೆ ಸ್ವಾಣ. ಏ ಪತ್ತ ಕಳ್ಕೊ ಬೇಡ ಗೊತ್ತ ಇರ್ಲೆ ಸ್ವಾಣ. ಏ ಮುತ್ತದ ಮುಂಡೆ ಮ್ಯಾನಿ ಸರಗ ಕೊಂಡೆ ಮ್ಯಾಲ ಬಂದ ತಾಂತಿಯ. ಏ ಕಂಡ ಕಂಡಂಗ ಹೇಳತೀರೋ ಬಾಂಡತಾನ. ಉಂಡ ಮಣಿ ಜಂತಿ ಎಣಸು ಗಣಸರಿಗೇನ ಕೋಣ. ದಂಡಿ ತೊಂಡಲ ಕಟ್ಟಳ ಮಂಗಲವತಿ ಎಲ್ಲ ಅಣಮಾನ, ತಮ್ಮ ಎಲ್ಲ ಅಣಮಾನ, ಹುಡುಗ ಎಲ್ಲ ಅಣಮಾನ. ಏ ಐದ ಮಂದಿ ಮುತ್ತೈದ್ಯಾರ ನಿತ್ಯ ನಿನಗ ಉಣಸುತ್ತಾರು. ಏ ಪತ್ತ ಕಳ್ಕೊ ಬೇಡ ಗೊತ್ತ ಇರ್ಲ ಸ್ವಾಣ. ಏ ಪತ್ತ ಕಳ್ಕೊ ಬೇಡ ಗೊತ್ತ ಇರ್ಲ ಸ್ವಾಣ. ಏ ಗಣಸರಾದಿ ಮ್ಯಾಲ ಇದ್ರ ಹಾದ್ರೆ ಹಂಗಾಗತಾವು. ಏ ಹೋಗ ರೋಗದಿದ್ರ ಮುಂದ ಮಾಡುದ ಮತ್ತೇಣ. ಏ ಹೋಗ ರೋಗದಿದ್ರ ಮುಂದ ಮಾಡುವ ಮತ್ತೇಣ. ಸರಿಯಾಗಿ ನಡೆದರೆ ಸಾವಿದ ಪದವಿ ಸೋಕಾಲ ಸೋಕಾಲ ಪದವಿ ಸೋಕಾಲ. ಯಾಕ ಕಡಿಮೆ ಅದೀತ ಮಳಗಾಲ ಗಿಯಗ. ಯಾಕ ಕಡಿಮೆ ಅದೀತ ಮಳಗಾಲ ಗಿಯಗ.
ಅತಿ ಹಿತದಿಂದ ನಿನ್ನ ಹೊಲದಾಗ ದುಡಿಯಬೇಕ ತೋಲ, ಕೇಳತೋಲ ದುಡಿಯಬೇಕ ತೋಲ. ಮಂದಿ ಹೊಲಕ ಮನಸ ಇಟ್ಟ ನಿಂದೆ ಕೆಡ್ಕೊಂಡೆ ಕಾರಿ ಸಾಲ. ಮಂದಿ ಹೊಲಕ ಮನಸ ಇಟ್ಟ ನಿಂದೆ ಕೆಡ್ಕೊಂಡೆ ಕಾರಿ ಸಾಲ. ಗಿಯಗ ಮಂದಿ ಹೊಲ ಮಾಡಿದಾರ ಮಣಿತಾನೆಂದು ಹಿಂಗೋದಿಲ್ಲ, ಹಿಂಗೋದಿಲ್ಲ, ಎಂದೆಂದು ಹಿಂಗೋದಿಲ್ಲ. ಮಂದಿ ಹೊಲ ಮಂದಿಗಾಯ್ತು ನಿಂದೆ ದೀಪಕ ದೇಕೇಲ. ಮಂದಿ ಹೊಲ ಮಂದಿಗಾಯ್ತು ನಿಂದೆ ದೀಪಕ ದೇಕೇಲ. ಯಾ ಹೊಲದಾಗ ಹೊಲ ಉಳಿತು ಗಳೆ ನೆಟ್ಟಗಾಗಲಿಲ್ಲ. ಏ ಗಳೆ ಹೊಡೆದ್ರು ಬೆಳೆ ಬರದು ಒಳೆ ಗಣಗಣ. ಹಾ ಸತ್ಯಾತ್ಮ ಶರಣರ ಬಿತ್ತಿದಂತ ಋಣ. ಉಪದೇಶಂಬು ಬೀಜ ಬಿತ್ತಿರಿ ಭಕ್ತಿಯ ಸ್ಥಾನ. ಏ ಪ್ರಯತ್ನ ಪಡಿಲಾರ್ದ ಪರವಸ್ತು ಸಿಗು ಅರಿವಿನೊಳಗ ಗುರು ಐಕ ಜ್ಞಾನ. ಆಗಿಯಗ ಆಗಿಯಗ ಆಗಿಯ. ಏನ್ ಹೇಳ್ತಾರ ನೋಡ್ರಿ ಮಾಸ್ತರ, ಹೆಂಗ್ ಹೇಳ್ತಾರಪ್ಪ ಅಂದ್ರ, ಯಾವ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಿಗುಂದ ಮಹಾದೇವಿ ಬಂದಾಡ್ರಿ ನಮ್ಮ ಜೋಡಿ ಅಂತ ಹೇಳ್ತಾರ್ರಿ ಅವ್ರು.
ಏನತ್ತಾರ್ರಿ? ಹಾ ಹಾ ಹೌದ್ರಲ್ಲ.
ಬರಬರಿ ಐತಿ ಮಾಸ್ತರ.
ಹಾ
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಯಾವ ನಮ್ಮ ಬನಹಟ್ಟಿ ತಾಲೂಕ, ಬನಹಟ್ಟಿ ರಬಕವಿ ತಾಲೂಕ,
ಹೆಂಗಾಗಿತ್ರಿ? ಹಾ, ಮನಟ್ರಾಬ ಕವಿ ತಾಲೂಕು, ಜಮಖಂಡಿ ತಾಲೂಕು, ಜಮಖಂಡಿ ತಾಲೂಕು. ಹಾ
ಯಾವ ನಮ್ಮ ಜಮಖಂಡಿ ತಾಲೂಕ, ಬಾಗಲಕೋಟೆ ಜಿಲ್ಲೆ, ಯಾವ ನನ್ನ ಮದರಕಂಡಿ ಗ್ರಾಮದಲ್ಲಿ ಬಹಳ ದೊಡ್ಡ ಕಲಾವಿದರದಾರ್ರಿ ಮಾಸ್ತರ.
ಹ್ಮ್ ಹೌದ್. ಹಾ ಭಾಳ ಹೆಚ್ಚೆಚ್ಚಿನ ಕಲಾವಿದರದಾರು.
ಹೌದೌದ್ರಲ್ಲ, ಕರ್ನಾಟಕ ಮಾರಾಟದಾಗ ಜಗತ್ತಿನಾಗ ಜೈಬೇರಿ ಹೊಡೆದಂತ ಕಲಾವಿದರದಾರು.
ಹೌದ್ರು.
ಬಹಳ ಮಂದಿ ಕಲಾವಿದರ ಆಗಿ ಹೋಗ್ಯಾರ್ರಿ ಮಾಸ್ತರ.
ಹೌದ್ರಿ.
ನಮ್ಮಂತ ಕಲಾವಿದರು ಈ ಊರಿಗೆ ಬಹಳ ಮಂದಿ ಬಂದು ಹೋಗ್ಯಾರು, ಬಹಳ ಮಂದಿನೂ ಆಗಿ ಹೋಗ್ಯಾರ ಮಾಸ್ತರ.
ಹಾ ಹೌದ್ರಿ.
ಅದೇ ರೀತಿ ಹೆಂಗಾಗೈತಿಪ್ಪ ಅಂದ್ರ, ಈ ಗೀಗಿ ಪದ ತರಿಸ್ಬೇಕಂತೇಳಿ ವಿಚಾರಣೆ ಬಂದತಿ ಮಾಸ್ತರ.
ಹೆಂಗಾಗ್ಯದ ರೀ? ಹೌದ್ರಿ.
2 ವರ್ಷ ಆತಿಗೆ ಗೀಗಿ ಪದ ಹಚ್ಚಾಕೈತ್ಯಾರು.
ಹ್ಞೂನ್ರಿ.
ಅದಕ್ಕಿಂತ ಮೊದಲು ಕೂಡ ಹಲವಾರು ಕಾರ್ಯಕ್ರಮ ಮಾಡ್ತೀರಿ.
ಮಾಡಿ ಹೋಗ್ಯಾರ.
ಯಾವ ಜಾತ್ರೆ ನಿಮಿತ್ತವಾಗಿ ಮಾಡ್ತೀರಪ್ಪ ಅಂದ್ರ, ಯಾವ ನನ್ನ ತಾಯಿ ಶೆಟ್ಟೆವಮ್ಮ ದೇವಿ ಜಾತ್ರಾ ನಿಮಿತ್ತವಾಗಿ, ಇದು ಅಲ್ಲ ನನ್ನ ತಾಯಿ ಪಡೆಮ್ಮ ದೇವಿ ಜಾತ್ರಾ ನಿಮಿತ್ತವಾಗಿ,
ಹಾ ಹೌದು. ಅಡವಿ ಶೆಟ್ಟವ ತಾಯಿ ಜಾತ್ರೆ.
ಹೌದಲ್ಲ, ಅಡವಿ ಶೆಟ್ಟೆವ ತಾಯಿ ಜಾತ್ರಾ ನಿಮಿತ್ತವಾಗಿ ಮಾಡ್ತಿರ ಮಾಸ್ತರ.
ಹೌದ್ರಲ್ಲ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ ಈ ಗೀಗಿ ಪದ ಕಲಾವಿದರನ್ನ ಕೂಡಿಸ್ಬೇಕಾದ್ರ ಬಹಳ ಗೊತ್ತಿ ಕೊಡ್ದಾರ್ರಿ ಮಾಸ್ತರ.
ಹೌದ್ರಿ.
ಕಮಿಟಿ ಹಿರಿಯರ.
ಹೌದ್.
ಕಮಿಟಿ ಹಿರಿಯರ ಬಹಳ ಗೊತ್ತಿ ಕೊಡ್ದಾರು. ಅವರು ಕೂಡ ಒಳ್ಳೆಯ ಕಲಾವಂತರದಾರ್ರಿ.
ಅದಾರು.
ಚೌಡಿಕಿ ಹಾಡು ಕಲಾವಿದರು ಹೌದಾ, ಇವತ್ತು ಡೊಳ್ಳಿನ ಪದ ಹಾಡು ಕಲಾವಿದರು ಹೌದಾ, ಇವತ್ತು ಹೆಣ್ಣಿನ ಪಾರ್ಟ್ಯಾಗೂ ಹೌದಾ, ಇವತ್ತು ಗಂಡಿನ ಪಾರ್ಟ್ಯಾಗೂ ಹೌದರಿ ಮಾಸ್ತರ.
ಗಂಡಿನ ಪಾರ್ಟ್ಯಾಗು. ಹೌದ್ರಲ್ಲ.
ಅಂತ ಕಲಾವಿದರು ಎಲ್ಲ ಕೂಡಿ ಏನ್ ಮಾಡ್ಯಾರಪ್ಪ ಅಂದ್ರ ಈ ವರ್ಷ ಕೂಡ ಗೀಗಿ ಪದ ಹಚ್ಚುನು ಅಂತ ಹೇಳಿ ಮನಸ್ಸಿಗೆ ಒಳ್ಳೆ ಪ್ರೀತಿ ಬಂದು ಅತಿ ಆನಂದವಾಗಿ ಏನ್ ಮಾಡ್ಯಾರಪ್ಪ ಅಂದ್ರ ಗೀಗಿ ಪದ ಕಲಾವಿದರನ್ನ ಕೂಡಿಸ್ಯಾರ್ರಿ ಮಾಸ್ತರ.
ಏನ್ ಮಾಡಾಕತ್ತಾರ್ರಿ? ಏನ್ ಮಾಡ್ಯಾರ್ರಿ? ಹೌದ್ರಿ.
ಗೀಗಿ ಪದ ಕಲಾವಿದರನ್ನ ಕೂಡಿಸ್ಬೇಕಾದ್ರೆ ಹೆಂಗ ಕೂಡಿಸ್ಯಾರಪ್ಪ ಅಂದ್ರ ಯಾವ ಅಥಣಿ ತಾಲೂಕ, ಬೆಳಗಾವಿ ಜಿಲ್ಲೆ, ಯಾರು ಬಂದಾರಪ್ಪ ಅಂದ್ರ ಬಾಳಿಗೇರಿ ಗ್ರಾಮದಿಂದ ಯಾರು ಬಂದಾರಪ್ಪ ಅಂದ್ರ ಚಂದ್ರಕಾಂತ ಗುರಪ್ಪ ನಾಟಿಕಾರ ಸಾಕಿನ ಬಾಳಿಗೇರಿ ಗ್ರಾಮದವರು.
ಹೆಂಗ್ ಹೆಂಗ್ ಕೊಡ್ಸ್ಯಾರ್ರಿ? ಬಾಳಿಗೇರಿ. ಚಂದ್ರ ನಾಟಕ ನಾಟಕ. ಹೌದು.
ಅವರು ಕೂಡ ಒಳ್ಳೆ ಕಲಾವಂತರು.
ಹೌದ್.
ಕರ್ನಾಟಕ ಮಾರಾಟದಾಗ ಜಗತ್ನಾಗ ಜೈಬೇರಿ ಹೊಡೆದಂತ ಕಲಾವಿದರು.
ಹೌದ್ರಿ.
ಮತ್ತ ಒಳ್ಳೆ ಸಾಹಿತ್ಯಿಕರು ಹೌದಾ, ಒಳ್ಳೆ ಪುರಾಣಿಕೂ ಹೌದಾ, ಒಳ್ಳೆ ಕಲಾವಿದರು ಹೌದರಿ ಮಾಸ್ತರ್.
ಹೌದ್. ಹೌದ್ರಲ್ಲ.
ಅವ್ರ ಜೋಡಿ ನಮ್ಮನ್ನ ಯಾರನ್ನ ಕೂಡಿಸ್ಯಾರಪ್ಪ ಅಂದ್ರ ಅದೇ ರೀತಿ ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲೆ, ಹಂದಿಗುಂದ ಗ್ರಾಮದಿಂದ ಯಾರನ್ನ ಬಂದಾರಪ್ಪ ಅಂದ್ರ ಮಹಾದೇವಿ ದೇವರವ್ರ ಅಂತೇಳಿ ನಮ್ಮನ್ನ ಕೂಡ ಕರೆಸ್ಯಾರ್ರಿ ಮಾಸ್ತರ್.
ಯಾರನ್ನ ಕುಡಿಸ್ಯಾರತ್ತೀರಿ? ಹ್ಞೂನ್ರಿ. ಯಾರು ಬಂದಾರ್ರಿ?
ಇಲ್ಲಿ ಇಲ್ಲಿ ಕೂಡಿಸ್ಯಾರಪ್ಪ ಅಂದ್ರ ಹರದೇಸಿ ಮತ್ತು ನಾಗೇಸಿ, ಮತ್ತು ನಾಗೇಸಿ ಮತ್ತು ಹರದೇಸಿ ಹೆಂಗ ಹಾಕಾವು, ಯಾವ ರೀತಿ ನಡೆಸ್ತಾರ ಇವ್ರ, ಯಾವ ರೀತಿ ಹೇಳ್ತಾರ ಇವ್ರ ಅಂತ ಕರೆಸ್ಯಾರ್ರಿ ಮಾಸ್ತರ.
ಹೌದ್ರಲ್ಲ. ಹೆಂಗ ಆಗ್ತಾವ, ಹ್ಞೂನ್ರಿ.
ಅದಕ್ಕ ಇಲ್ಲಿ ಹೆಂಗ ನಡಿಬೇಕಾಗೈತಿ ಮಾಸ್ತರ?
ಹೆಂಗ ನಡೆಸ್ತೀರಿ?
ಹೆಂಗ ನಡಿಬೇಕಾಗೈತಿಪ್ಪ ಅಂದ್ರ ಈ ಕೂತಂತ ಸಭಾ ಎಲ್ಲ ಏನಿದ್ದಂಗ್ರಿ?
ಏನಿದ್ದಂಗ್ರಿ?
ಇದೊಂದು ಜಡ್ಜಸ್ ಇದ್ದಂಗ್ರಿ ಮಾಸ್ತರ.
ಇವ್ರಿ ಜಡ್ಜ್ಗಳಿದ್ದಂಗ.
ಹೌದಲ್ಲ, ಕೂತ ಮಂದಿ ಎಲ್ಲ ಯಾರು ಇದ್ದಂಗಪ್ಪ ಅಂದ್ರ ಹೌದೌದ್ರಲ್ಲ, ಇವ್ರೆಲ್ಲ ರೀ ಜಡ್ಜಿಗಳು ಇದ್ದಂಗ್ರಿ ಮಾಸ್ತರ.
ನಾವು ಇವರೆಲ್ಲ ಜಡ್ಜ್ಗಳಿದ್ದಂಗ. ಜಡ್ಜ್ಗಳಿದ್ದಂಗ. ಅದಕ್ಕೆ ಇಲ್ಲಿ ಎರಬರು ಮಂದಿ ವಕೀಲ್ನ ಕರೆಸ್ಯಾರ.
ಹೌದೌದಲ್ಲ, ಇಬ್ರು ಮಂದಿನ ವಕೀಲ್ನ ಕರ್ಸ್ಯಾರ. ಹೌದೌದ್ರಲ್ಲ ಮಾಸ್ತರ.
ವಕೀಲ್ ಎದಕ್ಕೆ ಕರೆಸ್ಯಾರಪ್ಪ ಅಂದ್ರೆ ನ್ಯಾಯ ಮಾಡಕ್ ಕರೆಸ್ಯಾರ ಇಲ್ಲಿ.
ಹೌದಲ್ಲ, ನ್ಯಾಯ ಮಾಡಾಕ ಇಲ್ಲಿ ವಕೀಲ್ರನ್ನ ಕರ್ಸ್ಯಾರ್ರಿ.
ಯಾವ ನಮ್ಮ ಅಡವಿ ಶೆಟ್ಟಮ್ಮ ತಾಯಿ ಗುಡಿ ಮುಂದ,
ಯಾವ ನನ್ನ ತಾಯಿ ಅಡವಿ ಶೆಟ್ಟಮ್ಮನ ಗುಡಿ ಮುಂದ
ಈಗ ಪೆಂಡಲ್ ಏನ್ ಬಡದಾರೆ, ಒಂದು ಕೋರ್ಟ್ ಇದ್ದಂಗ ಈಗ.
ಹೌದಲ್ಲ, ಏನ್ ಪೆಂಡಲ್ ಬಡದಾರಲ್ಲ, ಇದೊಂದು ಕೋರ್ಟ್ ಇದ್ದಂಗ ಮಾಸ್ತರ.
ಹೌದಿಲ್ಲೋ?
ಹೌದೌದ್ರಿ.
ಈ ಕೋರ್ಟ್ದೊಳಗ ಚಂದು ನಾಟಕರ ಅಂತೇಳಿ ಅವ್ನ ಗಣಸರು ವಕೀಲ, ಅದ ಗಂಡ ಮಕ್ಕಳು ವಕೀಲ.
ಹೌದೌದ್ರಿ ಮಾಸ್ತರ.
ನೀ ಹೆಣ್ಣಿನ ತರಪಿ ಹೆಣ್ಣಿನ ವಕೀಲ.
ನಾವ್ ಹೆಣ್ಣಿನ ವಕೀಲ್.
ಇಲ್ಲಿ ಕೂತ್ ಕೇಳವ್ರೆಲ್ಲ ಚೊಕ್ಕ ಜಡ್ಜಿಗಳ.
ಹೌದೌದ್ರಿ.
ಹೌದಲ್ಲೋ? ಇಲ್ಲಿ ಜಡ್ಜ್ಗಳು ಹಿಡಿದು ಹೋಗ್ತಾರು, ವಕೀಲರು ಹಿಡಿದು ಹೋಗ್ತಿರ್ತಾರ.
ಹೌದ್ರಲ್ಲ ಮಾಸ್ತರ. ಹೌದೌದ್ರಲ್ಲ ಮಾಸ್ತರ.
ಕೋರ್ಟ್ನಾಗ ಏನ್ ಮಾಡ್ತಾರು?
ಕೋರ್ಟ್ನ್ಯಾಗ ಏನ್ ಮಾಡ್ತಾರ್ರಿ?
ಜಡ್ಜ್ಗಳು ಇಳಿದ ಮನೆಗೆ ಹೋಗ್ತಾರ.
ಜಡ್ಜಿಗಳು ಇಳಿದು ಮನಿಗೆ ಹೋಗ್ತಾರ್ರಿ.
ಈ ವಕೀಲರು ಮನೆಗೆ ಹೋಗಿ ಡ್ಯೂಟಿ ಮುಗಿದಂತಾರ.
ಹೌದಲ್ಲ, ವಕೀಲರು ಇದ್ದವ್ರು ಏನ್ ಮಾಡ್ತಾರಪ್ಪ ಅಂದ್ರ ಡ್ಯೂಟಿ ಮುಗುತ್ತಾ ಮನಿ ಕಡೆ ಅವ್ರು ಎದ್ದು ಹೋಗ್ತಾರ್ರಿ.
ಕೋರ್ಟ್ನಾಗ ಕಣ್ಣಿಗೆ ಕರಿ ಅರಿಬಿ ಕಟ್ಕೊಂಡು ನನ್ನ ತಾಯಿ ಶೆಟ್ಟಮ್ಮ ದೇವಿ ಯಾಕೆ ಕೂತಾಳಲ್ಲಿ?
ಹೌದೌದಲ್ಲ, ಶೆಟ್ಟೆಮ್ಮ ದೇವಿ ತಾಯಿ ಹೆಂಗ ಕೂತಾಳಪ್ಪ ಅಂದ್ರ ಕಣ್ಣಿಗೆ ಕರಿ ಅರಿವೆ ಕಟ್ಕೊಂಡ
24 ತಾಸು ಅಲ್ಲೇ ಕೂತಾಳ ಇವ್ರು.
ಹೌದಲ್ಲ, 24 ತಾಸು ನನ್ನ ತಾಯಿ ಶೆಟ್ಟೆಮ್ಮ ದೇವಿ ಕೂತು ಬಿಟ್ಟಾಳ್ರಿ.
ವಕೀಲರು ಬೇಕಾದಲ್ಲಿ ಹೋಗಿ ಬರ್ಲಿ.
ಹೌದ್ರಲ್ಲ ಮಾಸ್ತರ.
ಅಲ್ಲಿ ಆದ್ರೂ ನನ್ನ ತಾಯಿ ಹೆಚ್ಚದಾಳತ್ ಮಾಸ್ತರ.
ಅಲ್ಲಿ ಆದ್ರ ನನ್ನ ತಾಯಿ ಶೆಟ್ಟೆವ ದೇವಿ ಹೆಚ್ಚಿದಾಳ್ರಿ ಮಾಸ್ತರ.
ಮತ್ತೇನಾಗೈತ್ರಿ ಮಾಸ್ತರ?
ಅದಕ್ಕೆ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮಣೆ.
ಹೌದೌದಲ್ಲ, ಹೇಳ್ತಾರ್ರಿ ಅವ್ರು ತಾಳಿನ ಮಾಸ್ತರ್ ಹೇಳ್ತಾನ್ರಿ.
ಹೌದಲ್ಲೋ? ಈಗ ಇಲ್ಲಿ ಹೇಳ್ತಾರೋ ಜೈ ಮಂಗಲಂ ಜೈ ನಂ ಪಾರ್ವತಿ.
ಏನತ್ತಾರ್ರಿ? ಹೌದಲ್ಲ, ಜೈ ನಮ್ಮ.
ಹಾ ನೋಡಿ ಇಲ್ಲಿ ನೋಡ.
ಹೌದೌದ್ರಲ್ಲ ಮಾಸ್ತರ.
ಜೈ ಮಂಗಲಂ ಜೈ ನಂ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಹೌದೌದ್ರಲ್ಲ, ಇಲ್ಲಿ ಈ ರೀತಿ ಹಿಂಗ್ ಹೇಳಾಕೈತ್ಯಾರ್ರಿ.
ಮತ್ತೆ ಯಾವುದು ತಾಳಿನ ಮಾಸ್ತರ್ ಹೇಳ್ತಾನೆ ಶಾನೆ ಅದನ್ನ.
ಹೌದೌದಲ್ಲ, ತಾಳಿನ ಮಾಸ್ತರ್ ಹೇಳ್ತಾರ್ರಿ.
ಭಾಳ ಓದ್ಕೊಂಡಾರ ಅವ್ರ.
ಅವರು ಒಳ್ಳೆ ಕಲಾವಂತರದಾರು.
ಹೌದು.
ಅದಕ್ಕ ಹೆಂಗಾಗೈತಿ ಮಾಸ್ತರ?
ಹೆಂಗಾಗೈತಿ?
ಯಾವ ನನ್ನ ಮದರಕಂಡಿ ಗ್ರಾಮದಲ್ಲಿ ತಿರುಗ್ಯಾಡಿ ಕಾಲ ಬೀಳ್ಬೇಕಾದ್ರೆ ನಮಗೂ ಟೈಮ್ ಇಲ್ಲ ಮಾಸ್ತರ್.
ಆಗುದಿಲ್ಲ ಆಗುದಿಲ್ಲ.
ಹಲವಾರು ಕಾರ್ಯಕ್ರಮ ಕೇಳಾಕ ಬಂದಾರ ನಮ್ಮ ಕಾಕಾಗಳು, ಸೌದಿ ಅವರು ಬಂದಾರು. ಮುಂದ ಯಾವ ನಮ್ಮ ಹಿಪ್ಪರಗಿ ಹನುಮಂತಣ್ಣನು ಬಂದಾನು.
ಹ್ಞೂನ್ರಿ.
ಅನೇಕ ನಮ್ಮ ಅವ್ರು ಕೂಡ ಕಲಾವಿದರು ಬಂದಾರ್ರಿ ಮಾಸ್ತರ.
ಹೌದ್ರಲ್ಲ.
ಯಾಕಪ್ಪ ಅಂದ್ರ ನಮ್ಮ ಬಾಳಿಗೆರೆ ಚಂದನ ಗೀಗಿ ಪದ ಆಗ್ಲಿ, ಇವತ್ತು ನಮ್ಮ ಗೀಗಿ ಪದ ಆಗ್ಲಿ, ಅವ್ರು ಕೇಳಬೇಕು ಅನ್ನೋದು ಬಹಳ ಪ್ರೀತಿ ಮಾಸ್ತರ್.
ಹೌದ್ರಲ್ಲ.
ಇವತ್ತು ಸುತ್ತಮುತ್ತ ಎಲ್ಲೋ ಕಾರ್ಯಕ್ರಮ ನಡೆದು ಸುರುತಿಗೆ ಏನ್ ಮಾಡ್ತಾರಪ್ಪ ಅಂದ್ರ ನಮ್ಮ ಎರಡು ಮೇಳದ ಕಾರ್ಯಕ್ರಮ ಕೇಳುವಂತ ಮಹಾಜ್ಞಾನಿಗಳು ಬಂದಾರು.
ಏನ್ ಮಾಡ್ತಾರ್ರಿ? ಬಂದಾರು.
ಅವ್ರ ಮುಂದೆ ನಾವೇನು ಬಾಳ ಬಲ್ಲವ್ರಲ್ಲ, ಬಾಳ ಶಾನ್ಯಾರಲ್ಲ, ಬಾಳ ತಿಳಿದವ್ರಲ್ಲ. ಬಲ್ಲವ್ರು ಅಲ್ಲ, ತಿಳಿದವ್ರಲ್ಲ, ಶಾನ್ಯಾರಲ್ಲ ಅಂದ ಬಳಕ ಹೆಂಗಾಗೈತಿಪ್ಪ ಅಂದ್ರ ಮಾಸ್ತರ, ತಿರುಗ್ಯಾಡಿ ಕಾಲು ಬೀಳ್ಬೇಕಾದ್ರ ನಮಗ ಟೈಮ್ ಇಲ್ರಿ ಮಾಸ್ತರ.
ಇಲ್ಲ.
ತಿರುಗ್ಯಾಡಿ ನಮಗ ಕಾಲು ಬೀಳ್ಬೇಕಾದ್ರ ಟೈಮ್ ಇಲ್ಲ. ಇವು ಮೈಕನ ಎರಡು ನಿಮ್ಮ ಕಾಲಗಳು ಅಂತ ತಿಳಿದು ನಮ್ಮ ಎರಡು ಮೇಳದ ಪರವಾಗಿ ಮತ್ತೊಮ್ಮೆ ಮುಗದೊಮ್ಮೆ ನಮ್ಮ ಮದರಕಂಡಿ ಗ್ರಾಮಕ್ಕೆ ನಮಸ್ಕಾರನ ಹೇಳುತ್ತಾ ನಮ್ಮ ಕಾರ್ಯಕ್ರಮ ಮಾತು ಚಾಲು ಮಾಡುತ್ತೀವಿ. ಎಲ್ಲರಿಗೂ ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ.